ವರದಿ Prashant S Nagnuri.
Public network TV Karnataka.
Accident?
ಗಾಡಿಯ ಬಸ್ ಸ್ಪೀಡ್ ಐತ್ರಿ. ಗಾಡಿ ಯಾಶಿ ಮ್ಯಾಗ ಬತ್ರಿ ಅದು. ನಾವು ಮುಂದೆ ಮನುಷ್ಯ ಜರ ಬ್ರೇಕ್ ಹೊಡ್ಯಾಕ ಗಾಡಿ ಸ್ಲಿಪ್ ಆಯ್ತು, ಎರಡು ಆಕ್ಸಿಡೆಂಟ್ ಆಯ್ತು.
ಅಲ್ಲ, ನಿಮ್ಮ ಸೈಡ್ ನೀವು ಅದಿರಿ ಕರೆಕ್ಟ್?
ನಮ್ಮ ಸೈಡ್ ನಾವು ಇದನ್ನ ಪಟ್ಟಿಗೆ ಹೋಗಿದಾರೆ ನಾವು.
ಅಂದ್ರೆ ಟರ್ನ್ದಾಗ ಅವ ಬಸ್ ನಾವು ಏನು ನಿಮ್ಮ ಮ್ಯಾಗ
ಬಂದ್ರಿ ಮ್ಯಾಗ ಟರ್ನ್ ಅಂದ್ರೆ ಫುಲ್ ಸ್ಪೀಡ್ ಐತ್ರಿ ಅದು ಬಸ್ ಬಿ.
ಹೌದಾ? ಏನು ಮತ್ತೆ ನಿಮ್ಮ ಗಾಡಿನವ್ರಿಗೆ ಯಾರಿಗೆ ಏನಾಗಿತ್ತು?
ನಾವು ಒಬ್ಬ ಗಾಡಿ.
ಏನು ನಿನ್ನ ಹೆಸರು?
ಸಚಿನ್ ಇಂಗಳೆ.
ಯಾವ್ರದ್ದು ಗಾಡಿ?
ಹಿರೇಕೊಡಿ.
ಹಿರೇಕೊಡಿದು. ಏನೈತಿ ಗಾಡ್ಯಾಗ ಮಾಲ?
ಬಾಳಿಕಾಯಿ.
ಬಾಳೆಕಾಯಿ ಹೋಯ್ತಿಲ್ಲ. ದಿವಸ ಇದ ರೂಟ ಅಡ್ಡಾಡ್ತೀನಿ?
ದಿವಸ ಇದಾರೆ.
ಆಗ್ತದೆ ಆಕ್ಸಿಡೆಂಟ್?
ಗಾಡಿಯ ಬಸ್ ಸ್ಪೀಡ್ ಐತ್ರಿ. ಗಾಡಿ ಯಾಶಿ ಮ್ಯಾಗ ಬತ್ರಿ ಅದು. ನಾವು ಮುಂದೆ ಮನುಷ್ಯ ಜರ ಬ್ರೇಕ್ ಹೊಡ್ಯಾಕ ಗಾಡಿ ಸ್ಲಿಪ್ ಆಯ್ತು, ಎರಡು ಆಕ್ಸಿಡೆಂಟ್ ಆಯ್ತು.
ಅಲ್ಲ, ನಿಮ್ಮ ಸೈಡ್ ನೀವು ಅದಿರಿ ಕರೆಕ್ಟ್?
ನಮ್ಮ ಸೈಡ್ ನಾವು ಇದನ್ನ ಪಟ್ಟಿಗೆ ಹೋಗಿದಾರೆ ನಾವು.
ಅಂದ್ರೆ ಟರ್ನ್ದಾಗ ಅವ ಬಸ್ ನಾವು ಏನು ನಿಮ್ಮ ಮ್ಯಾಗ
ಬಂದ್ರಿ ಮ್ಯಾಗ ಟರ್ನ್ ಅಂದ್ರೆ ಫುಲ್ ಸ್ಪೀಡ್ ಐತ್ರಿ ಅದು ಬಸ್ ಬಿ.
ಹೌದಾ?
ಹಾಂ.
ಏನು ಮತ್ತೆ ನಿಮ್ಮ ಗಾಡಿನವ್ರಿಗೆ ಯಾರಿಗೆ ಏನಾಗಿತ್ತು?
ನಾವು ಒಬ್ಬ ಗಾಡಿ.
ಏನು ನಿನ್ನ ಹೆಸರು?
ಸಚಿನ್ ಇಂಗಳೆ.
ಯಾವ್ರದ್ದು ಗಾಡಿ?
ಹಿರೇಕೊಡಿ.
ಹಿರೇಕೊಡಿದು. ಏನೈತಿ ಗಾಡ್ಯಾಗ ಮಾಲ?
ಬಾಳಿಕಾಯಿ.
ಬಾಳೆಕಾಯಿ ಹೋಯ್ತಿಲ್ಲ. ದಿವಸ ಇದ ರೂಟ ಅಡ್ಡಾಡ್ತೀನಿ?
ದಿವಸ ಇದಾರೆ.
ಆಕ್ಸಿಡೆಂಟ್ ರೀ?
ಬಂದಿನ ಸರ್, ಅವನಿಗೆ ಲೈಟ್ ಹೊಡೆದೆ. ಅವನಿಗೆ ಬ್ರೇಕ್ ಹತ್ಲಿಲ್ಲ ಅಂತ ಸರ್, ರೈಟ್ ಸೈಡಿಗೆ ತೊಗೊಂಬಂದ್ಬಿಟ್ಟಾರೆ ಪೂರ.
ರೈಟ್ ಸೈಡಿಗೆ?
ಹ್ಞೂ ರೀ.
ಗಾಡ್ಯಾಗ ಎಷ್ಟು ಜನ ಇದ್ರಿ?
ಗಾಡ್ಯಾಗ ಒಂದು 30 ಇದ್ದು ಒಂದು ಸರ್.
30 ಜನ ಇದ್ರಿ?
ಹಾಂ, 30 ಜನ.
ಯಾರಿಗೆ ಏನಾಗಿದೆ ಸರ್?
ಯಾರಿಗೇನು?
ಯಾರಿಗೆ ಏನೇನಾಗಿಲ್ಲ ಸರ್. ಒಂದು ಎಳ್ಳು ಕಾಳಟ್ ಡೊಂಕಾಗಿಲ್ಲ ರೀ ಯಾರಿಗೂ ಸರ್.
ಹಾಂ.
ಈಗ ಅವ್ರನ್ನೆಲ್ಲ ಸ್ಥಳಾಂತರ ಹೆಂಗೆ ಮಾಡಿ ಸರ್ ಈ ಬಗ್ಗೆ?
ಸರ್, ಅವ್ರನ್ನ ನಾವು ರಿಫಂಡ್ ಮಾಡಿ ಕಳಿಸ್ತೀವಿ ಸರ್ ಬೇರೆ ಗಾಡಿಗೆ.
ಕಳ್ಸ್ಯಾರೇನಿಲ್ಲ ಸರ್?
ಹಾಂ, ಕಳಿಸ್ಬೇಕು ಸರ್. ಇನ್ನೊಂದು 4 ಮಂದಿ ಜನ ಉಳ್ದಾರ.
ಅಲ್ಲ, ಇಷ್ಟು ನೀವು ಜಗ್ಗಾಕ್ ಏನು ಕಾರಣ ರೀ?
ಈಗ ಅವು ಮೈಮ್ಯಾಗ ಬಂದಿದ್ದೆ ಕಾರಣ ಸರ್ ನಮಗೆ.
ಅದಕ್ಕೆ ನೀವು ರೋಡ್ ಬಿಟ್ಟು ನೀವು ಅಲ್ಲಿ ಸರ್, ಅಷ್ಟು 30 ಜನ ಪ್ರಯಾಣಿಕ ಅಂತೀರಿ, ಹಂಗೇನ್ರಿ ಗಾಡಿ ಪಲ್ಟಿ ಆಗಿತ್ತಂದ್ರೆ?
ಅವನಿಗೆ ಬ್ರೇಕ್ ಹತ್ತಿಲ್ಲ ರೀ, ರೈಟ್ ಸೈಡಿಗೆ ಪೂರಾ ರೋಡ ಬಿಟ್ಟು ಬಂದೀನಿ ಸರ್ ಅವನ ಸಂಬಂಧ. ಏನು ಮಾಡ ಸರ್, ಭಗವಂತ ಅದನ್ರಿ.
ನೀವು ಒಬ್ಬನ ಉಳ್ಸಾಕ್ ಹೋಗಿ 30 ಜನ ತೆಗಿತೀರಲ್ರಿ.
ಮತ್ತೆ ಅವು ಸರ್, ಮತ್ತೆ ಅವು ಗಾಡಿ ಬಂದನ್ ಸರ್, ಮತ್ತೆ ಏನು ಮಾಡಿ ಅವನು ಉಳ್ಸಕ್ಕೆ ಹೋಗ್ಯದ, ಮತ್ತೆ ಇದನ್ನಾರ ಮಾಡ್ಬೇಕಲ್ಲ ಸರ್.
ಅವ್ರಿಗೆ ಇದು ಮಾಡ್ಬೇಕಾ? 30 ಜನರದ ಪ್ರಾಣ ನೋಡ್ಬೇಕಲ್ಲ. ಯಾರು ಬಂದು?
ಸಾಹೇಬ್ರು, ನಮ್ಮ ಸಾಹೇಬ್ರು ಬಂದಿದ್ದಾರೆ ರೀ, ATS ಸಾಹೇಬ್ರು ಬಂದು ಹೋಗ್ಯಾರ ಸರ್,
ಹಾಂ,
ಹ್ಞೂ.
ಕಂಪ್ಲೇಂಟ್ ಮಾಡ್ತಾರೆ
ಇಲ್ಲ, ನೀವು ಅಡ್ಡು ಡ್ರೈವರ್ ಸೈಡ್ ಹೆಚ್ಚು ಹೋದ್ರಿ ಅಂತೇಳಿ ಅವ್ರು ಕಂಪ್ಲೇಂಟ್ ಕೊಡೋದಾರ, ಹೆಂಗೆ ಮಾಡ್ತೀರಿ?
ಸರ್. ನಮ್ಮ ಗಾಡ್ಯಾಗಿದ್ದು ಪಬ್ಲಿಕ್ಕಿನ ಕೇಳ್ರಿ ಸರ್.
ಹಾಂ, ಆಯ್ತು, ನಿಮ್ದೇನು ತಪ್ಪಿಲ್ಲ, ನಿಮ್ಮ ಸೈಡ್ ನೀವು ಹೋದಿರಿ.
ನಿಮ್ಮ ಹೆಸರು ರೀ?
ನನ್ನ ಸೈಡ್ ನಾ ಅದೀನಿ ಸರ್, ಎಲ್ಲಪ್ಪ ಆದಪ್ಪ ಬಡಿಗ್ಯಾರ ಸರ್.
ಎಲ್ಲ ಪದಪ್ಪ ಬಿಡ. ಯಾವ್ರಿ?
ಅದು ಸುರಪುರ ಸರ್ ನಮ್ದು.
ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ?
18 ವರ್ಷ ಸರ್.
18 ವರ್ಷ ಆಯ್ತು.
15 ವರ್ಷ ಮತ್ತೆ ಯಾವ ಅನಾಹುತದ ಆಗ್ಯಾವ ಸರ್?
ಏನಿಲ್ಲ ಸರ್.
ಯಾವ?
ಬರತ್ತಿದ್ದೀವಿ ಎಟ್ಟನ ಪಾಂಡ್ರಂಗ ಎರಡು ಇದಾವ ಮೂರ್ತಿ ಅಂತಂದ ಯಾಕೋ ನೆದರ್ ಹೋತ್ ನಾನು.
ಅಯ್ಯ, ನೀ ಬಸ್ನಾಗ ಎಲ್ಲಿ ಡ್ರೈವರ್ ತಕ ಮುಂದಿನ ಸೀಟ್ದಾಗ ಕೂತಿದ್ದಿ?
ಹಾ, ಡ್ರೈವರ್.
ಅಯ್ಯ ಅಯ್ಯ, ಅವ್ರದ್ದು ತಪ್ಪತ್ ಹೇಳೋದಿಲ್ಲ.
ಹಾ,
ನೀ ಎಲ್ಲಿ ಮುಂದೆ ಇದ್ದಿ, ಡ್ರೈವರ್ ತಕ ಇದ್ದಿ, ಸೀಟ್ ತಕ? ನೀ ಆ ಗಾಡಿ ಒಂದು ತಪ್ಪತ್ ಹೇಳಿದ್ಲ ಈಗ.
ಡ್ರೈವರ್ ಸೀಟ್ ಹಚ್ಚಾಕರ್ಲೆ.
ಇದ್ರಿ ನೀವು ನೋಡ್ಕೊತಿದ್ದೀರಿ?
ಹ್ಮ್ ಹ್ಮ್ ನೋಡ್ಕೊತ ಬಂದಿರ್ಲೆ.
ಹಾಂ, ಎಲ್ಲಿದ್ರಿ?
ನಮ್ಮ ಹಿಂದಿನ ಸೀಟ್ನಾಗ ಸರ್.
ಹ್ಞೂ, ಮುಂದಿನ ಸೀಟ್ನಾಗ ಇದ್ರಿ. ಏನ್ರಿ?
ನೋಡ್ಕೋತ ನೋಡ್ಕೋತ ಬರಾತೇವ್ರಿ. ಗಾಡಿ ಬರ್ತೈತ್ ಬರ್ತೈತೆ ಅಂಟ್ಗೆ ನಾವೇನ ಜಿಗ್ಯಾಕ್ ಬರ್ತೈತೋ ಬಿಡಾಕ್ ಬರ್ತೈತೆ ಯಾವ ಯಾವ ಅನ್ನೋಟಿಗೆ ಗಾಡಿ ಹೋಗಿ ಆ ಕಡೆ ನೀಟ್ ಬಿಟ್ಟೈತ್ರಿ.
ಹಾಂ. ಹ್ಞೂ,
ಅದ ಉಳದೊಂದು ಪುಣ್ಯ ಅಂತೀವ್ರಿ ನಾವು. ಇವ್ ಯಾವ ಯಾವ ಅನ್ನೋಟಿಗೆ ನಮ್ಗೆ ಏನ್ ಇದಾಗ್ತೈತ್ರಿ ಅದ್ರಾಗ ನೋಡಾತಿದೀವಿ.
ನೀವೆಲ್ಲರೂ ಇದೇ ಗಾಡ್ಯಾಗ ಇದ್ರಿ?
झालं की घटना तेव्हा ते कुणाचं चूक वाटते तुम्हाला का तुमच्या? हां,
जरा पुढे यावं.
टेम्पो ट्रॅक्सवाले अंगावर आल्यासारखं झालं तुम्हाला.
चुकीच्या साईडला आले त्यांनी. कुठलं टेम्पो ड्रायव्हर आहे, टेम्पो ड्रायव्हरची चुकी आहे ना हो. बसवाल्याचं काय चुकी नाही. तुम्ही पॅसेंजर कुठनं आले तिथं बसमध्ये? मिरजमधून आले. तेव्हापर्यंत काय काय पण झालं नाही ना हो. सेफ ड्रायव्हिंग आहे ना.
ಚಲೋ ಇತ್ತು ನಮ್ದು, ಎದ್ದದೇಳೆ ಚಲೋ ಇತ್ತು ಎಲ್ಲ.
तुम्ही कुठे जाणार मग?
ಯಾರು ಇರಾನ್ ಕಡೆದ ಬಂದೆವು, ಹಿರ್ಪಂಜಾಳ ಕಡೆದ.
कागल.
ಟಿಕೆಟ್ ಇಸ್ಕೊಂಬಿಡು.